ಜಯನಗರದ 7ನೇ ಬ್ಲಾಕ್ನಲ್ಲಿ ನವರತನ್ ಅಂಡ್ ಸನ್ಸ್ನಿಂದ ನೂತನ ಆಭರಣ ಮಳಿಗೆ ಪ್ರಾರಂಭ. 5 ಗ್ರಾಂ ಚಿನ್ನ ಖರೀದಿಸಿ ಕೂಪನ್ ಮೂಲಕ ಲಕ್ಕಿ ಡ್ರಾ ವಿಜೇತರಿಗೆ 1 ರುಗೆ 1 ಗ್ರಾಂ ಚಿನ್ನ. ಸಮೃದ್ಧ ಸಾಂಸ್ಕೃತಿಕ ಪರಂಪರೆಯ ಸಮಕಾಲೀನ ಶೈಲಿಯೊಂದಿಗೆ ಲಯಬದ್ಧಗೊಳಿಸುವ ಸುಂದರ ಆಭರಣಗಳನ್ನು ಒದಗಿಸುವ ಮತ್ತು ನವ ಪೀಳಿಗೆಗೆ ಶ್ರೇಷ್ಠ ಕೌಶಲ್ಯ, ಗುಣಮಟ್ಟ ಮತ್ತು ಸುಂದರ ವಿನ್ಯಾಸದ ನವರತನ್ ಅಂಡ್ ಸನ್ಸ್ ಸಂಸ್ಥೆಯಿಂದ ನೂತನ ಹಾಗೂ ಮೊದಲ ಆಭರಣ ಮಳಿಗೆ ಜಯನಗರದ 7ನೇ ಬ್ಲಾಕ್ನಲ್ಲಿ ಪ್ರಾರಂಭವಾಗಿದೆ. ಶಾಸಕರಾದ ಕೆಸಿ ರಾಮಮೂರ್ತಿ, ಚಿತ್ರನಟಿ ಆಶಿಕಾ ರಂಗನಾಥ್, ನವರತನ್ ಅಂಡ್ ಸನ್ಸ್ನ ವ್ಯವಸ್ಥಾಪಕ ನಿರ್ದೇಶಕರಾದ ಅಕ್ಷಯ್ ಬಫೀನಾ ನೂತನ ಮಳಿಗೆಯನ್ನು ಶುಭಾರಂಭ ಮಾಡಿದರು. ಬಳಿಕ ಮಾತನಾಡಿದ ಆಶಿಕಾ ರಂಗನಾಥ್, ನವರತನ್ ಅಂಡ್ ಸನ್ಸ್ ಸಂಗ್ರಹಗಳು ಪ್ರತಿ ಸಂದರ್ಭ ಮತ್ತು ಪ್ರತಿಯೊಬ್ಬರ ಶೈಲಿ, ಪ್ರೀತಿಗೆ ತಕ್ಕಂತೆ ವಿನ್ಯಾಸಗೊಳಿಸುತ್ತಿದ್ದು, ಪರಂಪರಾಗತ ವಿವಾಹ ಆಭರಣಗಳಿಂದ ಪ್ರಾರಂಭವಾಗಿ ನಿತ್ಯ ಬಳಕೆ, ಆಧುನಿಕ ಆಭರಣಗಳವರೆಗೆ ವೈವಿಧ್ಯಮಯ ವಿನ್ಯಾಸಗಳನ್ನು ಒದಗಿಸುತ್ತಿದೆ. ವಿಶೇಷ ಕಾರ್ಯಕ್ರಮಕ್ಕಾಗಿ ಆಕರ್ಷಕ ಹಾರ, ಸೊಗಸಾದ ಹಿತ್ತಲ ಕಿವಿಯೋಲೆಗಳು ಹೀಗೆ ಪ್ರತಿಯೊಬ್ಬರ ಅಭಿರುಚಿಗೆ ತಕ್ಕಂತೆ ಆಭರಣಗಳನ್ನು ಒದಗಿಸುತ್ತಿದೆ ಎಂದರು. ನಿರ್ಮಲ್ ಕುಮಾರ್ ಬಫೀನಾ ಮಾತನಾಡಿ, ಮಳಿಗೆ ಶುಭಾರಂಭದ ಹಿನ್ನೆಲೆಯಲ್ಲಿ ಗ್ರಾಹಕರಿಗೆ ಹೆಚ್ಚಿನ ಆಫರ್ಗಳನ್ನು ನೀಡುತ್ತಿದ್ದು, ಯುಗಾದಿ, ರಂಜಾನ್ ಸೇರಿದಂತೆ ವಿವಿಧ ಹಬ್ಬಗಳಿಗೆ ಗ್ರಾಹಕರಿಗೆ ಹೆಚ್ಚಿನ ರಿಯಾಯಿತಿಗಳನ್ನು ನೀಡುತ್ತೇವೆ. 5 ಗ್ರಾಂ ಚಿನ್ನ ಖರೀದಿಸಿ ಲಕ್ಕಿ ಡ್ರಾನಲ್ಲಿ ವಿಜೇತರಾದವರಿಗೆ 1 ರೂಪಾಯಿಗೆ 1 ಗ್ರಾಂ ಆಭರಣವನ್ನು ಒದಗಿಸುತ್ತಿದ್ದೇವೆ ಎಂದು ಹೇಳಿದರು. ಅಕ್ಷಯ್ ಬಫೀನಾ ಮಾತನಾಡಿ, ನಮ್ಮ ಪ್ರತಿಯೊಂದು ಆಭರಣ ವಿನೂತನವಾಗಿದ್ದು, ನಮ್ಮ ಸಂಸ್ಥೆಯಲ್ಲೇ ಆಭರಣಗಳನ್ನು ಉತ್ಪಾದನೆ ಮಾಡುತ್ತಿದ್ದು, ವಿಶಿಷ್ಟ ವಿನ್ಯಾಸಗಳನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ. ಉಜ್ವಲ ರತ್ನಗಳಿಂದ ಅಲಂಕರಿಸಲಾದ ಸೂಕ್ಷ್ಮ ವಿನ್ಯಾಸಗಳು, ಸರಳತೆ ಮೆಚ್ಚುವವರಿಗೂ ಇಲ್ಲಿ ವಿಶೇಷ ಸಂಗ್ರಹವಿದೆ. ದೈನಂದಿನ ಆಭರಣಗಳು ಪ್ರಾಚೀನ ವಿನ್ಯಾಸದ ಶ್ರೇಷ್ಠತೆಯೊಂದಿಗೆ ಸಮಕಾಲೀನ ಸೊಗಸನ್ನು ನಮ್ಮ ಆಭರಣಗಳು ಪ್ರತಿಬಿಂಬಿಸುತ್ತದೆ ಎಂದು ಹೇಳಿದರು.
ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತಿದೆ ಇವತ್ತು ನವರತನ್ ಅಂಡ್ ಸನ್ಸ್ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬಂದಿದ್ದು. ಜಯನಗರಲ್ಲಿ ಮೊದಲನೇ ಒಂದು ಸ್ಟೋರ್ ಓಪನ್ ಆಗಿದೆ. So all the best sir, ಒಳ್ಳೇದಾಗಲಿ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ನಾನು personally I am a jewellery lover, so ಇಲ್ಲಿ ಬಂದು ಎಲ್ಲ ಕಲೆಕ್ಷನ್ಸ್ ನೋಡ್ತಿದ್ರೆ ತುಂಬ ಎಕ್ಸ್ಕ್ಲೂಸಿವ್ ಆಗಿದೆ ಆ್ಯಂಡ್ ಒಂದೊಂದು ಮೈನ್ಯೂಟ್ ಡೀಟೇಲಿಂಗ್ ಕೂಡ ತುಂಬ ಚೆನ್ನಾಗಿದೆ. ಸೊ I am sure ನಮ್ಮ ಬೆಂಗಳೂರು ಹೆಣ್ಮಕ್ಳಿಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ collection. So I am sure ನಮ್ಮ ಮಮ್ಮಿ ಕೂಡ ಇಲ್ಲಿ ಬರ್ತಾರೆ, <laughs> because she is also jewellery lover, and ಇವತ್ತು ಆಲ್ರೆಡಿ ಅವರು ಹೇಳ್ತಿದ್ರು ನಾನು ಬಂದು ನೋಡ್ತೀನಿ ಅಂತ. ಸೊ I am sure ಎಲ್ಲ ಹೆಣ್ಮಕ್ಳಿಗೂ ಇಷ್ಟ ಆಗುವಂಥ ಒಂದಷ್ಟು ಕಲೆಕ್ಷನ್ಸ್ ಇದೆ and varieties of collections, light ವೇಟಿಂದ ಹಿಡಿದು ಹೆವಿ ಜ್ಯುವೆಲ್ರಿ, ಬ್ರೈಡಲ್ ಜ್ಯುವೆಲ್ರಿ ಎಲ್ಲವೂ ಇರುವಂಥದ್ದು. ಸೊ ಎಲ್ಲರೂ ಬಂದು, ಜಯನಗರಲ್ಲಿ ನವರತನ್ ಅಂಡ್ ಸನ್ಸ್ ಹೊಸದಾಗಿ ಓಪನ್ ಆಗಿದೆ. ಸೊ ಬಂದು ಎಲ್ಲರೂ ಕಲೆಕ್ಷನ್ಸ್ನ ನೋಡಿ ತಗೊಳ್ಳಿ ಆ್ಯಂಡ್ ಬ್ಲೆಸ್ ಮಾಡಿ. Thank you so much for having me here, sir. And ನನ್ನ ಒಂದು ಅಸೋಸಿಯೇಷನ್ ನವರತನ್ ಅಂಡ್ ಸನ್ಸ್ ಒಟ್ಟಿಗೆ ತುಂಬ ಖುಷಿಯಾಗಿರುವಂಥ ವಿಷಯ, because recently ನಾವೊಂದು TVC ad shoot ಕೂಡ ಮಾಡಿದ್ವಿ ಆ್ಯಂಡ್ ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ. ಅಲ್ಲಿ ಕೂಡ ವೆರಿ ಬ್ಯೂಟಿಫುಲ್ ಕಲೆಕ್ಷನ್ಸ್ನ ನಾವು ಡಿಸ್ಪ್ಲೇ ಮಾಡಿರುವಂಥದ್ದು. Hope very soon we will be releasing that.
Yes, so very, very happy associating with Navrathan and Sons, and all the very best to the entire team of Navrathan and Sons. ಇದೇ ರೀತಿ ಸಾಕಷ್ಟು ಸ್ಟೋರ್ಸ್ ಓಪನ್ ಆಗಲಿ ಆ್ಯಂಡ್ ನಿಮ್ಮ ಜರ್ನಿ ಇದೇ ರೀತಿ ಕಂಟಿನ್ಯೂ ಆಗಲಿ ಅಂತ ಕೇಳ್ಕೊತೀನಿ sir. All the best, sir. All the best. Thank you, ma'am. Thank you.
Everyone, thank you, madam, for coming and inaugurating us and blessing us. We all wish everyone should come and bless us. We are giving a gold at 1 rupee gram.
What's the
Sir, ದಯವಿಟ್ಟು ಬನ್ನಿ, ಬೈ ಪರ್ಚೇಸ್ ಮಾಡಿ, ನಿಮ್ಗೆ ಕಂಡೀಷನ್ಸ್ ಎಲ್ಲ ಗೊತ್ತಾಗತ್ತೆ. ಅದೇ ಆಮೇಲೆ ಅಕ್ಷಯ ತಿಥಿ ಆಫರು ಕೊಡ್ತಾ ಅದೇ ಆಫರ್ ಇದೆ. ದಯವಿಟ್ಟು ಬನ್ನಿ, ತೊಗೊಳ್ಳಿ, ನಿಮಗೂ ಗೊತ್ತಾಗತ್ತೆ. What we are put in the paper, ಅದು ಖಂಡಿತ ಎಲ್ಲರಿಗೂ ಕೊಡ್ತಾ ಇದ್ದೀವಿ.